ನಿಮ್ಮ ಅಭಿಪ್ರಾಯದಲ್ಲಿ ಉತ್ತಮ ಸಾಹಿತ್ಯಗಾರರು ಅಂದ್ರೆ ಹೇಗಿರ್ತಾರೆ ಅನ್ನೋದೇನಾದ್ರು?
ಇಲ್ಲ, ಉತ್ತಮ ಅಧಮ ಅಂತ ಇಲ್ವೇ ಇಲ್ಲ, ಸಾಹಿತ್ಯ ಸಾಹಿತ್ಯ.
ಪ್ರಾದೇಶಿಕ ಭಾಷೆಗಳು ಸಾಹಿತ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಯಾವ ತರ ಅನಲೈಸ್ ಮಾಡ್ಬೋದು?
ನೋಡಿ, ಪ್ರಾದೇಶಿಕ ಭಾಷೆ ನೀವು ಹೇಳ್ತಾ ಇದ್ರಲ್ವಾ, ಕನ್ನಡ ಒಂದು ಪ್ರಾದೇಶಿಕ ಭಾಷೆ ನಾನು ಹೇಳಲ್ಲ, ನಾನಂತೂ ಹೇಳಲ್ಲ. ಇದು ಸಹ ಪ್ರಮುಖವಾದ ಭಾಷೆ. ಭಾರತೀಯ ಭಾಷಾ ಜರಿ ಇದೆಯಲ್ಲ, ಈ ಓಗ ಇದೆಯಲ್ಲ, ಈ ನದಿ ಇದೆಯಲ್ಲ, ಅದರಲ್ಲೂ ಸಹ ಬಹಳ ಪ್ರಮುಖವಾದ ಭಾಷೆ ಕನ್ನಡ. ಪ್ರಾದೇಶಿಕ ಭಾಷೆ ಅಥವಾ ರಾಷ್ಟ್ರೀಯ ಭಾಷೆ, ಕೇಂದ್ರ ಭಾಷೆ ಆ ಥರದ್ದು ಏನಿಲ್ಲ. ನಾನು ಹೇಳೋದು ಈಗ ಮಂಡ್ಯದ ಒಂದು ಪ್ರಭೇದ, ಅಥವಾ ಮಂಡ್ಯದ ಭಾಷೆ ಒಂದು, ಮಳವಳ್ಳಿಯ ಭಾಷೆ. ನಮ್ಮಲ್ಲಿ ಭಾರತದಲ್ಲಿ ಬಹಳ ವಿಶೇಷವಾಗಿ 40, 50, 60 ಕಿಲೋಮೀಟರ್ಗಳಿಗೆ ಭಾಷಾ ಹೇಳುವ ಕ್ರಮ ಬದಲಾವಣೆ ಆಗ್ತದೆ ಮತ್ತು ಸಂಸ್ಕೃತಿ ಬದಲಾಗ್ತದೆ. ವೇಷಭೂಷಣಗಳು ಕೆಲವೊಮ್ಮೆ 100 ಕಿಲೋಮೀಟರ್ 200 ಕಿಲೋಮೀಟರ್ ವೇಷಭೂಷಣ ಮತ್ತು ಫುಡ್ ಕಲ್ಚರ್, ಆಹಾರ ಕ್ರಮ, ಸಂಸ್ಕೃತಿ ಬದಲಾವಣೆ ಆಗ್ತದೆ, ಮಾತು ಬದಲಾಗ್ತದೆ, ಚಹರೆಗಳು ಬದಲಾಗ್ತದೆ. ಆದರೂ ಒಟ್ಟಾರೆಯಾಗಿ ಇದು ಭಾರತೀಯ ಭಾಷಾದಲ್ಲಿ ಮತ್ತು ಸಂಸ್ಕೃತಿಯಲ್ಲಿ ಒಳಗೊಂಡಿರೋದು, ಅದು ಬೆರೆತು ಹೋಗುತ್ತೆ, ಎಳ್ಕೊಂಡಿರೋದು. ಪ್ರಾದೇಶಿಕವಾಗಿ ಈಗ ನಮ್ಮ ಮಹದೇವರು ಬರೆದ್ರು, ಅವರು ಚಾಮರಾಜಪೇಟೆ ಮತ್ತು ಆ ಸುತ್ತಮುತ್ತಲ ಭಾಷೆ ಇಟ್ಕೊಂಡು ಬರೆದಂತಹ ದೊಡ್ಡ ಸಾಹಿತಿ. ಹಾಗೆ ಅನೇಕರು ಈಗ ತುಮಕೂರು ಭಾಷೆ ಇಟ್ಕೊಂಡು ಬರೆದಂತಹ ಸಿದ್ದರಾಮಯ್ಯ ಇದ್ದಾರೆ, ಕವಿತೆಗಳನ್ನು ಬರೆದಿರೋದು. ಈಗ ಅನೇಕ ಆಯಾ ಭಾಷೆ ಇನ್ಫ್ಲೂಯೆನ್ಸ್ ಖಂಡಿತ ಇದ್ದೇ ಇರ್ತದೆ. ಬಟ್ ಅದನ್ನ ಪ್ರಾದೇಶಿಕ ಭಾಷೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಮತ್ತು ಆ ನೆಲದ ಭಾಷೆ ಕನ್ನಡ ಒಂದು ಪ್ರಾದೇಶಿಕ ಭಾಷೆ, ತಮಿಳು ಒಂದು ಪ್ರಾದೇಶಿಕ ಭಾಷೆ, telugu ಒಂದು ಪ್ರಾದೇಶಿಕ ಭಾಷೆ, ತುಳು ಒಂದು ಪ್ರಾದೇಶಿಕ ಭಾಷೆ ಅನ್ನೋದು ತಪ್ಪು. ಅದಕ್ಕೆ ಆಯಾ ಭಾಷೆಗಳಿಗೆ ಯಾವುದೇ ಆದಂಥ ಒಂದು ಬಹಳ ದೊಡ್ಡ ಬೆಲೆ, ಘನತೆ ಅವೆಲ್ಲವೂ ಇದ್ದೇ ಇರ್ತದೆ.